ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಕೃಷಿ ಇಲಾಖೆಯ ಎಲ್ಲಾ ರೈತ ಸಂಪರ್ಕ ಕೇಂದ್ರಗಳಿಗೆ ಬಾಗಲಕೋಟೆ ಜಿಲ್ಲಾ ಕೃಷಿ ಸಮಾಜ ಅಧ್ಯಕ್ಷರಾದ ಮಹಂತೇಶ್ ಲಕ್ಷ್ಮಣ ಹಟ್ಟಿಯವರು ದಿಢೀರನೆ ಭೇಟಿ ನೀಡಿ ಬೀಜ ಮತ್ತು ಕೀಟನಾಶಕಗಳನ್ನ ಪರಿಶೀಲಿಸಿದ್ರು. ರೈತರೊಂದಿಗೆ ಸಂವಾದ ಮಾಡಿ ಸರ್ಕಾರದ ಯೋಜನೆಗಳ ಬಗ್ಗೆ ಹಾಗೂ ಹೇಗೆ ಉಪಯೋಗಿಸಿಕೊಳ್ಳಬೇಕು ಎನ್ನುವುದರ ಬಗ್ಗೆ ಮಾಹಿತಿಯನ್ನ ನೀಡಿದ್ರು. ಅಧಿಕಾರಿಗಳಿಗೆ ರೈತರಿಗೆ ಸಂಪೂರ್ಣ ಮಾಹಿತಿ ನೀಡುವಂತೆ ಹಾಗೂ ಸರ್ಕಾರದಿಂದ ರೈತರಿಗೆ ಸಿಗುವ ಸೌಲಭ್ಯಗಳನ್ನ ಸರಿಯಾಗಿ ತಲುಪಿಸುವಂತೆ ತಿಳಿ ಹೇಳಿದ್ರು. ವರದಿ ವೀರೇಶ ಸ್ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಮಾಡಿ ತೋರಿಸಿ.
ಎಷ್ಟು ಓದ್ರಿ, ಏನು ಮಾಡಿದ್ರಿ, ಆಮೇಲೆ ನಾಳೆ ಏನಾದ್ರೂ ಅದು ಹುಟ್ಟಲಿಲ್ಲ ಅಂದ್ರೆ ಇಲ್ಲಿಗೆ ತೊಗೊಂಬರ್ಬೋದು. ಬೇರೆ ಕಡೆ ಹೋದ್ರೆ ಸಮಸ್ಯೆ ಬರೋದಿಲ್ಲ. ಇಲ್ಲ ಅದು ಹುಟ್ಟಲಿಲ್ಲ ಅಂದ್ರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಬಂದ್ರಂದ್ರೆ ನಿಮ್ಮ ಆಧಾರ್ ಹೆಸರ ಮೇಲೆ ನಿಮ್ದು ರಿಸಿಪ್ಟ್ನು ಬೇಡ.
ಹ್ಞೂ ರೀ.
ಇಲ್ಲಿ ಆಧಾರ್ ನಂಬರ್ ಕೊಟ್ರೆ ಯಾವತ್ತು ಓದಿರಿ, ಎಷ್ಟು ಗಂಟೆಗೆ ಓದಿರಿ, ಯಾವ ಬೀಜ ಓದಿರಿ, ಆ ಬೀಜಕ್ಕೆ ಎಷ್ಟು ಸಬ್ಸಿಡಿ ಸಿಕ್ತು, ಎಲ್ಲ ಡೀಟೇಲ್ಸ್.
ಮಹಾದೇವಿ ಕೊಳಚಿ. ಮಹಾದೇವಿ ಕೊಳಚಿ.
ಹಾಂ, ತೋರಿಸ್ತಾ ಇಲ್ಲ ಕೊಡ್ರಿ.
ಸ್ಕ್ಯಾನ್ ಮಾಡಿ.
ತೊಂಬ.
ಇಲ್ಲ ಇಲ್ಲ, ಸರ್ ಮಾಡ್ತಾರೆ.
ಸ್ಕ್ಯಾನರ್ ಇಲ್ಲ ಸರ್ ಕೈಯಾಗೆ ಕೊಡು.
ಹಾಂ, ಮಾಡಿ ಮಾಡಿ. ಇಲ್ಲ ನೋಡಮ್ಮ, ಇಲ್ಲ ನೋಡಿಲ್ಲ, ನಿಂಗೆ ಡೂಪ್ಲಿಕೇಟ್ ಬೀಜ ಬರಬಾರ್ದಂತ ಏನು ಮಾಡಿರ್ತೀವಿ ಅಂದ್ರೆ ಇದ್ರಾಗ ಒಂದು ಸ್ಕ್ಯಾನರ್ ಇಟ್ಟಿರ್ತಾರೆ. ಇದು ನಾಳೆ ಹುಟ್ಟಲಿಲ್ಲ ಅಂದರೂ ಇವರ ಜವಾಬ್ದಾರಿ. ಇಲ್ಲಿ ಹೋಗಾನ ಅಲ್ಲಿ ತಗೊಂತದ, ಇದ್ರಾಗ ಎಷ್ಟು ಕೆ ಜಿ ಐತಿ, ಏನೈತಿ ಅನ್ನೋ ತೋರ್.
ಒಂದಾಯ್ತು.
ಆಮೇಲೆ ಇದಕ್ಕೆ ಎಷ್ಟು ಸಬ್ಸಿಡಿ ಸಿಕ್ತು, ಇದಕ್ಕೆ ನೀ ಎಷ್ಟು ರೊಕ್ಕ ಕೊಟ್ಟು, ಸಬ್ಸಿಡಿ ಎಷ್ಟು ಕೊಟ್ರಿ, ಅದೆಲ್ಲ ಸಿಗುತ್ತೆ.
ಈಗ ನಮ್ಮ ಹೆಸ್ರ ಮ್ಯಾಗ ಯಾರು ಕೊಡ್ತೀರೇನ್ರಿ? ಅವ್ರದ್ದು ಒಂದು ಆಧಾರ್ ಕಾರ್ಡ್ ಕೊಡ್ಬೇಕ್ರಿ.
ಹಾಂ, ಕೊಡ್ತಾರೆ, ಕೊಡಿದ್ರಿಲ್ಲ. ಈಗ ನಿಮ್ದು ನಿಮ್ಗೆ ಎಷ್ಟು ಬೇಕು ನಿಮಗೆ ಕೊಡ್ತಾರ.
ಇಲ್ಲ, ನಿಮ್ದು ಅಟ್ಟ ಹೇಳಿದ್ರು. ಹ್ಞೂ ರೀ.
ಈ ಸಲ ನಾವು ಬೀಜನ ಎಲ್ಲೂ ಕೊಡುದಿಲ್ಲ ಅನ್ನುವಂಗಿಲ್ಲ. ಆಧಾರ್ ಕಾರ್ಡ್ ತರಬೇಕು, ಬೀಜ ಕಂಪ್ಲೀಟ್ ತೊಗೊಂಡು ಯಾರಿಗೇ ಇರಲಿ ಅವ್ರು.
ಅದ ರೀ.
ಈಗ ಯಾಕಂದ್ರೆ ಎಲ್ಲ ಕಡೆ ಮಳೆ ಆಗೈತಿ, ಎಲ್ಲರೂ ಬಿತ್ತಾಕಿಲ್ಲ. ನಮ್ಮ ಅಧಿಕಾರಿಗಳು ಅದಕ್ಕೆ ಹೇಳ್ಬಿಟ್ಟಿವಿ, ಯಾರಿಗೂ ಬೀಜಕ್ಕಿಲ್ಲ ಅಂತ ಹೊಳ್ ಕಳಿಸ್ಬೇಡ್ರಿ.
ಹ್ಞೂ ರೀ.
ಅವ್ರು ಯಾರಿಗೂ ಕಳ್ಸಾಕತ್ತಿಲ್ಲ. ಆದ್ರೂ ಒಂದೊಂದು ಮನ್ ನೋಡಮ್ಮ, ಹುನಗುಂದ ತಾಲೂಕ್ನಾಗ ಏನಾಯ್ತು, ಅವ ಯಜಮಾನ್ ಇದ್ದ, ಯಜಮಾನ್ ತೀರ್ಕೊಂಡ. ತೀರ್ಕೊಂಡು ಕುಂದ ಅವ ಇನ್ನೂ ಅವ್ರ ಹೆಸರಲ್ಲೇ ವರ್ಷ ಆಗಿಲ್ಲ ಸರ್, ವರ್ಷ ಆಗಿಲ್ಲ, ಎಫ್ ಐ ಡಿ ಆಗಿಲ್ಲ, ಫಸ್ಟ್ I ಡಿನೂ ಆಗಿಲ್ಲ. ಅವ್ರು ಬೀಜಕ್ಕೆ ಬಂದಾರ, ಏ ಇಲ್ರಿ ನಿಂದ್ರಿಸ್ರಿ, ಭಾಳ ನಿಂದ್ರಿಸ್ರಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.